ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು Bhagyalaxmi ಧಾರಾವಾಹಿಯ ಸೋಮವಾರದ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಕೂಡಲೇ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇಲ್ಲಿ ಮೊದಲಿಗೆ ಎಪಿಸೋಡ್ ಆರಂಭದಲ್ಲೇ ಕನ್ನಿಕ್ ಅವರು ತುಂಬಾ ಕೋಪ ಮಾಡಿಕೊಂಡು ಭಾಗ್ಯ ಅವ್ರಿಗೆ ಹೇಳ್ತಾ ಇರ್ತಾರೆ, ನೋಡು ಭಾಗ್ಯ, ನಿನ್ನ ಮತ್ತು ನಿನ್ನ ತಂಗಿ ಡ್ರಾಮಕ್ಕೆ ಇಲ್ಲಿ ಯಾರೂ ಸಹ ಕೇರ್ ಮಾಡೋದಿಲ್ಲ, ನೀನು ಇಲ್ಲಿಂದ ಹೊರಡ್ಬೋದು ಅಂತ ಹೇಳಿ ಭಾಗ್ಯ ಅವ್ರಿಗೆ ಹೇಳ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡು ಭಾಗ್ಯ ಅವ್ರು ಹಾಗೆ ನಿಂತಿರ್ತಾರೆ. ಬಟ್ ಪೂಜಾ ಅವರಂತೂ ತುಂಬಾ ಕೋಪ ಮಾಡ್ಕೊಂಡು ಕನ್ನಿಕ್ ಅವ್ರ ಹತ್ರ ಹೋಗ್ಬಿಟ್ಟು ಹೇಳ್ತಾರೆ, ನೋಡು ನಿನ್ನಂಥ ಮನೆ ಹಾಳ್ರಿವ್ರ ಮನೆಗೆ ನನ್ನ ಕಾಲಲ್ಲ, ನನ್ನ ಕಾಲು ಧೂಳು ಸಹ ಬರಲ್ಲ ಅಂತೇಳಿ ತುಂಬಾ ಕೋಪ ಮಾಡಿಕೊಂಡು ತುಂಬ ಜೋರಾಗಿ ಕನ್ನಿಕಾ ಅವ್ರಿಗೆ ಬೈತಾ ಇರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ಮನೆ ಮಂದಿ ಎಲ್ಲ ತುಂಬಾ ಶಾಕ್ ಆಗಿರ್ತಾರೆ. ಮತ್ತು ಈ ಕಡೆ ಭಾಗ್ಯ ಅವರು ಈ ವಿಷಯನ ಕೇಳಿಸ್ಕೊಂಡು ಅವರು ಸಹ ಸ್ವಲ್ಪ ಶಾಕ್ ಆಗ್ತಾರೆ. ಇದನ್ನು ಕೇಳಿಸ್ಕೊಂಡು ಭಾಗ್ಯ ಹೋಗ್ಬಿಟ್ಟು ಪೂಜಾ ಅವ್ರ ಹತ್ರ ಹೋಗಿ ಹೇಳ್ಬಿಟ್ಟು, ಪೂಜಾ ನೀ ಸುಮ್ಮನೆ ಇರಲಿ, ದೊಡ್ಡವರು ನಾವು ಅಂತ ಇದೀವಿ, ನಾವು ಮಾತಾಡ್ತೀವಿ ಅಂತ ಹೇಳಿದಾಗ ಪೂಜಾ ಅವರು ತುಂಬ ಕೋಪ ಮಾಡ್ಕೊಂಡು, ಅಕ್ಕ ನೀನು ತಡೆದ್ರು ಅಷ್ಟೇ ಏನಾದರೂ ಅಷ್ಟೇ, ನಾನಂತೂ ಸುಮ್ಮನೆ ಇರಲ್ಲ ಅಂತ ಹೇಳಿ ಪೂಜಾ ಅವರು ತುಂಬಾ ಕೋಪ ಮಾಡ್ಕೊಂಡಿರ್ತಾರೆ. ಸೊ ಅವಾಗ ಭಾಗ್ಯ ಅವರು ಅವ್ರನ್ನ ಸಮಾಧಾನ ಮಾಡಿ ಸೈಡ್ಗೆ ಹೋಗಿ ನಿಲ್ಲಿಸ್ತಾರೆ. ಇದಾದಮೇಲೆ ಭಾಗ್ಯ ಅವರು ಮಹಿತಾ ಅವ್ರ ಹತ್ರ ಬಂದ್ಬಿಟ್ಟು ಹೇಳ್ತಾ ಇರ್ತಾರೆ, ನೋಡಿ ಇದು ನಿಮ್ಮನೆ ಅಂತ ನಮಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ, ನಮ್ಮ ತಂಗಿ ಪೂಜಾ ಹಾಗೂ ನಿಮ್ಮ ತಮ್ಮ ಕಿಶೋರ್ ಇಬ್ಬರು ಪರಸ್ಪರ ಪ್ರೀತಿ ಮಾಡ್ತಾ ಇದ್ದಾರೆ, ಮತ್ತು ನಮಗೆ ಇಲ್ಲಿ ಬಂದಾಗಿಂದನೂ ಗೊತ್ತೇ ಇಲ್ಲ ನಿಮ್ಮನೆ ಅಂತ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ಭಾಗ್ಯ ಅವರು ಮಹಿತಾ ಅವ್ರ ಹತ್ರ ಮಾತಾಡ್ತಾ ಇರ್ತಾರೆ. ಆವಾಗ ಮಹಿತ್ ಅವರು ಸಹ, ನನಗೂ ಸಹ ಇದು ಯಾವುದ್ರ ಬಗ್ಗೆನೂ ಐಡಿಯಾ ಇರಲಿಲ್ಲ, ಇವರಿಬ್ಬರು ಪ್ರೀತಿಸ್ತಾ ಇದ್ದಾರೆ ಅಂತ ನನಗೂ ಸಹ ಗೊತ್ತಿರಲಿಲ್ಲ, ಸೊ ನಾವು ಕೂತ್ಕೊಂಡು ಸಮಾಧಾನದಿಂದ ಮಾತಾಡೋಣ ಅಂತ ಹೇಳಿ ಭಾಗ್ಯ ಅವ್ರಿಗೆ ಹೇಳ್ತಿರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡ ಕನ್ನಿಕ್ ಅವರಂತೂ ತುಂಬ ಕೋಪ ಮಾಡಿಕೊಂಡು, ಈ ವಿಷಯದಲ್ಲಂತೂ ನಾನಂತೂ ಕಾಂಪ್ರಮೈಸೇ ಆಗೋದಿಲ್ಲ, ನಾನಂತೂ ಒಪ್ಕೊಳ್ಳೋದಿಲ್ಲ, ಈ ವಿಷಯದಲ್ಲಿ ಮನೆಯವರೆಲ್ಲ ನನ್ನ ಮಾತು ಕೇಳಲೇಬೇಕು ಅಂತೇಳಿ ಆರ್ಗ್ಯೂ ಮಾಡ್ತಾ ಇರ್ತಾರೆ. ಮತ್ತು ಕನ್ನಿಕಾ ಅವ್ರ ಮಾತು ಕೇಳಿಸ್ಕೊಂಡು ಮಹಿತಾ ಅವರು ಹೇಳ್ತಾರೆ, ಮಹಿತಾ ನೀ ಸ್ವಲ್ಪ ಸಮಾಧಾನದ ಇರು, ಇಲ್ಲಿ ನಾವು ದೊಡ್ಡವರು ಅಂತ ನಾವು ಮಾತಾಡ್ತೀವಿ ಅಂತ ಹೇಳ್ತಿರ್ತಾರೆ. ಇದನ್ನು ಕೇಳಿಸ್ಕೊಂಡು ಪೂಜಾ ಅವ್ರು ಬಂದ್ಬಿಟ್ಟು ಭಾಗ್ಯ ಅವ್ರ ಹತ್ರ ಹೇಳ್ತಾ ಇರ್ತಾರೆ, ಅಕ್ಕ ಇದನ್ನೆಲ್ಲ ಕೇಳಿಸ್ಕೊಂಡು ಮತ್ತೆ ನೀನು ಇವ್ರ ಎಲ್ಲ ಕೇಳ್ಕೊಂಡು ಅವಮಾನ ಮಾಡಿಸ್ಕೊಳ್ಳೋದು ನನಗೆ ಇಷ್ಟ ಇಲ್ಲ, ಇಲ್ಲಿಂದ ಹೊರಟೋಗೋಣ ಅಂತ ಹೇಳ್ತಿರ್ತಾರೆ. ಆವಾಗ ಕುಸುಮ ಮತ್ತು ಸುನಂದ ಅವರು ಮಾತ್ರ, ನಿಮಗೆ ಪೂಜಾ ನಿಂಗೇನು ಗೊತ್ತಾಗೋದಿಲ್ಲ, ಸುಮ್ಮನೆ ಇರು ನೀವು, ನಾವು ದೊಡ್ಡವ್ರನ್ನ ಮಾತಾಡ್ತೀವಿ ಅಂತ ಹೇಳ್ತಾರೆ. ಇನ್ನು ಕಡೆ ಕುಸುಮ ಅವರು ಕಿಶನ್ ಹತ್ರ ಬಂದ್ಬಿಟ್ಟು, ಏನಪ್ಪ ನೀವಿಬ್ಬರು ಇಷ್ಟೊಂದು ಕಷ್ಟಪಟ್ಟು ಪ್ರೀತಿ ಮಾಡಿಕೊಂಡು ಈ ರೀತಿ ಒಬ್ಬರನ್ನೊಬ್ಬರನ್ನ ಬಿಟ್ಕೊಡೋಕೆ ನೀವು ಈ ರೀತಿ ಮಾಡ್ತಾ ಇರೋದು, ಮುಂದೆ ಇನ್ನೇ ಹೇಗೆ ನಿಮಗೆ ಏನಾಗುತ್ತೋ ಏನೋ ಅಂತ ಕುಸುಮ ಅವರು ಹೇಳ್ತಿರ್ಬೇಕು. ಆದರೆ ಕಿಶನ್ ಅವರು ಹೇಳ್ತಾರೆ, ನೋಡಮ್ಮ ನಾನು ಇದ್ರ ಬಗ್ಗೆ ಏನೂ ಮಾತಾಡೋಕೆ ಹೋಗಬೇಡಿ ನೀವೆಲ್ಲ, ಇದನ್ನು ನಾನು ಸರಿ ಮಾಡ್ತೀನಿ, ನೀವು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ ಕುಸುಮ ಅವ್ರಿಗೆ ಹೇಳ್ತಾರೆ. ಇನ್ನು ಕಡೆ ಕನ್ನಿಕಾ ಅವರಂತೂ ಭಾಗ್ಯ ಅವ್ರಿಗೆ ಹೇಳ್ತಾ ಇರ್ತಾರೆ, ನೋಡು ಭಾಗ್ಯ, ನೀನು ಎಷ್ಟೇ ಯಾರೇ ಒಪ್ಪಿದ್ರು ಈ ಮನೇಲಿ ನಾನಂತೂ ಇದಕ್ಕೆ ಜಪ್ಪಾಯ ಅಂದರೂ ಒಪ್ಪೋದಿಲ್ಲ, ಇದಕ್ಕೆ ನನ್ನ ಪರ್ಮಿಷನ್ ಬೇಕೇಬೇಕು, ಈ ಮನೇಲಿ ನನ್ನ ಮಾತನ್ನು ಕೇಳ್ತಾರೆ, ಈ ವಿಷಯಕ್ಕೆ ನಾನಂತೂ ಒಪ್ಪಿಗೆ ಕೊಡಲ್ಲ, ನೀವಿಬ್ಬರು ಈಗಲಿಂದ ಈಗಲೇ ಹೊರಟೋದ್ರೆ ಸರಿ, ಇಲ್ಲಾಂದರೆ ನಾನೇ ಸೆಕ್ಯೂರಿಟಿನ ಕರೆದ್ಬಿಟ್ಟು ನಿಮ್ಮಿಬ್ಬರನ್ನ ಆಚೆ ಕಳಿಸೋ ವ್ಯವಸ್ಥೆ ಮಾಡಬೇಕಾಗುತ್ತೆ ಅಂತ ಕನ್ನಿಕಾ ಅವರು ತುಂಬ ಕೋಪದಿಂದ ಹೇಳ್ತಾ ಇರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ಪೂಜಾ ಅವ್ರಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಪೂಜಾ ಅವರು ಆವಾಗ ಕೋಪ ಮಾಡ್ಕೊಂಡು ಭಾಗ್ಯ ಅವ್ರ ಹತ್ರ ಹೇಳ್ತಿರ್ತಾರೆ, ಯಾಕೆ ಇವಾಗ ನೀವು ಬರ್ತೀಯಾ ಇಲ್ವಾ ಏನು ಹೇಳು, ಇಂಥವ್ರ ಹತ್ರ ಎಲ್ಲ ಈ ಥರ ಮಾತು ಅನಿಸ್ಕೊಂಡು ನಾವು ಇಲ್ಲೂ ಇನ್ನೂ ಇರಬೇಕಾ, ಬನ್ನಿ ನಾವು ಹೊಟ್ಟೋಗೋಣ, ಇಲ್ಲ ಇರೋದು ಬೇಡ ಅಂತ ಹೇಳಿ ಪೂಜಾ ಅವರು ಭಾಗ್ಯ ಅವ್ರಿಗೆ ಹೇಳ್ಬಿಟ್ಟು ಅಲ್ಲಿಂದ ಕರ್ಕೊಂಡು ಹೋಗೋಕೆ ಟ್ರೈ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ತಾಂಡವರು ಮತ್ತು ಶ್ರೇಷ್ಠ ಅವರು ಅಲ್ಲಿಗೆ ಬರ್ತಾರೆ. ಆವಾಗ ಕನ್ನಿಕಾ ಅವರು ಅವರಿಬ್ಬರನ್ನ ನೋಡ್ಬಿಟ್ಟು, ಬನ್ನಿ ಬನ್ನಿ ತಾಂಡವ್ ಮತ್ತು ಶ್ರೇಷ್ಠ ಅವರು ಅಂದ್ಬಿಟ್ಟು ಒಳಗಡೆ ಕರ್ತಾರೆ. ಆವಾಗ ಅವ್ರು ಹೇಳ್ತಾರೆ, ನಾನು ಏನಿಲ್ಲ ಕನ್ನಿಕಾ, ನಂದು ಮತ್ತು ನನ್ನ ಬಾಮ ಇದೊಂದು ಮದುವೆ ಫಿಕ್ಸಿಂಗ್ ಆಗ್ತಿದೆಯಲ್ಲ, ಅದ್ರ ಮಾತುಕತೆ ಹೇಗಾಗ್ತಾ ಇದೆ ಅಂದ್ಬಿಟ್ಟು ಮಾತಾಡೋಣ ಅಂತ ಬಂದೆ, ಆದರೆ ಇಲ್ಲಿ ನೋಡಿದ್ರೆ ಏನೋ ಆಗ್ತಾ ಇದೆ, ಏನೋ ಬೇರೆ ಮಾತುಕತೆನೇ ಆಗ್ತಾ ಇದೆ, ಇಲ್ಲಿ ಭಾಗ್ಯಗೆ ಯಾಕೋ ಅವಮಾನ ಆದಂಗಿದೆ, ಎಲ್ಲರೂ ಅವಮಾನ ಮಾಡಿ ಏನೋ ಮಾತಾಡ್ದಂಗಿದೆ ಅಂತ ಹೇಳ್ತಾ ಇರ್ತಾರೆ. ಆವಾಗ ಕನ್ನಿಕಾ ಅವರು ಹೇಳ್ತಾ ಇರ್ತಾರೆ, ಹೌದು ತಾಂಡವ್, ಇವರಿಬ್ಬರೂ ಸೇರಿಕೊಂಡು ನಮ್ಮ ಈಗ ಫೈನಾನ್ಷಿಯಲಿ ಫಿಟ್ ಆಗಿದ್ದೀವಿ, ಮತ್ತು ನಮ್ಮ ಅಂತಸ್ತು ಸಹ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವಳ ತಂಗಿನ ನಮ್ಮ ಅಣ್ಣನ ಹಿಂದೆ ಬಿಟ್ಬಿಟ್ಟು ಮದುವೆ ಮಾಡ್ಸೋಕೆ ನೋಡ್ತಾ ಇದ್ದಾರೆ, ಇದಕ್ಕಂತೂ ನಾನು ಖಂಡಿತ ಒಪ್ಪೋದಿಲ್ಲ ಅಂತ ಕನ್ನಿಕಾ ಅವ್ರು ಹೇಳ್ತಾ ಇರ್ತಾರೆ. ಈ ವಿಷಯನೆಲ್ಲ ಕೇಳಿಸ್ಕೊಂಡ ಭಾಗ್ಯವರು ಮತ್ತು ಪೂಜಾ ಅವರಂತೂ ತುಂಬಾ ಕೋಪ ಮಾಡ್ಕೊತಾ ಇರ್ತಾರೆ. ಅವಾಗ ಶ್ರೇಷ್ಠ ಅವರು ಕೂಡ ಹಾಗೆ ಹೇಳ್ತಿರ್ತಾರೆ, ಹೌದು ಇವಾಗ ಬಿಸ್ನೆಸ್ ಬೇರೆ ಇಲ್ವಲ್ಲ, ಕೈಯಲ್ಲಿ ಕಾಸಿಲ್ಲ, ಊಟ ತಿನ್ನೋಕೆ ಏನು ಮಾಡ್ತಾರೆ, ಇವ್ರ ಕೆಲಸನೇ ಇಂಥದ್ದು, ಇವ್ರ ಬಿಸ್ನೆಸ್ ಇಂಥದ್ದು, ಈ ಥರ ಒಂದು ಸೆಟ್ಲಾಗಿರೋ ಫ್ಯಾಮಿಲಿನ ನೋಡಿಕೊಂಡು ಸೆಟ್ಲಾಗ್ಬಿಡೋಣ ಅಂತ ಹೇಳ್ಬಿಟ್ಟು ಇವರು ಪ್ಲ್ಯಾನ್ ಮಾಡ್ತಿರ್ತಾರೆ, ಇವ್ರ ಬಿಸ್ನೆಸ್ ಇದು ಅಂತ ಹೇಳಿ ಶ್ರೇಷ್ಠ ಅವರು ತುಂಬಾ ಅವಮಾನವಾಗಿ ಮಾತಾಡ್ತಾರೆ. ಇದನ್ನು ಕೇಳಿಸ್ಕೊಂಡು ಭಾಗ್ಯವರಂತೂ ತುಂಬಾ ಕೋಪ ಮಾಡಿಕೊಂಡು, ಶ್ರೇಷ್ಠ ಇನ್ನೇನಾದರೂ ಒಂದು ಮಾತಾಡಿದ್ರು ನಾನು ನೀನು ಸುಮ್ಮನೆ ಇರಲ್ಲ ಅಂತ ಹೇಳಿ ಶ್ರೇಷ್ಠ ಅವ್ರಿಗೆ ಭಾಗ್ಯವರು ಹೇಳ್ತಾರೆ. ಇದಾದಮೇಲೆ ತಾಂಡವ ಅವರು ಕನ್ನಿಕಾ ಅವ್ರಿಗೆ ಹೇಳ್ತಾರೆ, ಕನ್ನಿಕಾ ನಾನು ಹೇಳಿಲ್ವ ನೆನ್ನೆನೇ ಫೋನ್ ಮಾಡಿ ನಿನಗೆ ಭಾಗ್ಯಂಗೆ ಅವಮಾನ ಮಾಡೋಕ್ಕೆ ಒಂದು ಒಳ್ಳೆ ವಿಷಯ ಸಿಗುತ್ತೆ ಮತ್ತು ಒಳ್ಳೆ ಒಂದು ಅವಕಾಶ ಸಿಗುತ್ತೆ ಅಂತ, ಅದಿದೇನೆ ಅಂತ ಹೇಳಿದಾಗ ಕನ್ನಿಕಾ ಅವರು ಹೌದಾ, ಅದಕ್ಕೆ ನಾನು ನೀವು ನೆನ್ನೆ ಫೋನ್ ಮಾಡಿದ್ದು, ನನಗೆ ಈ ಥರ ಅವಕಾಶ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಿರ್ಬೇಕಾದ್ರೆ ಇದನ್ನು ಕೇಳಿಸ್ಕೊಂಡ ಭಾಗ್ಯ ಅವರಂತೂ ತುಂಬಾ ಶಾಕ್ ಆಗ್ತಾರೆ. ಮತ್ತು ಪೂಜಾ ಅವರು ಮತ್ತು ಕುಸುಮ ಅವರಂತೂ ಎಲ್ಲರೂ ಶಾಕ್ ಆಗಿಬಿಟ್ಟು ತಾಂಡವ್ ಅವ್ರನ್ನ ನೋಡ್ತಾ ಇರ್ತಾರೆ. ಸೊ ಇದನ್ನೆಲ್ಲ ಕೇಳಿಸ್ಕೊಂಡು ಪೂಜಾ ಅವ್ರು ಕೇಳ್ಬಿಡ್ತಾರೆ, ಅಲ್ಲ ಬಾವ ನೀವು ನನ್ನೇ ಅಷ್ಟು ಚೆನ್ನಾಗಿ ಮಾತಾಡ್ಬಿಟ್ಟು ಅಷ್ಟೊಂದು ನೀಟಾಗಿ ಮಾತಾಡಿ ಒಳ್ಳೆ ಕಾಳಜಿ ಇರೋರ್ ಥರ ಎಲ್ಲ ಮಾತಾಡ್ಬಿಟ್ಟು ನಿಮಗೆ ಕನ್ನಿಕಾ ಅವ್ರ ಅಣ್ಣ ಇವರು ಅಂತ ಮೊದಲೇ ಗೊತ್ತಿದ್ರು ಹೇಳ್ದೇನೆ ಈ ರೀತಿ ಮಾತಾಡಿ ನಮ್ಮನ್ನ ಇಲ್ಲಿಗೆ ಬಂದು ಅವಮಾನ ಮಾಡಿಸ್ಕೊಳ್ಳೋಂಗೆ ಮಾಡಿದ್ದೀರಲ್ಲ ಅಂತ ಹೇಳಿ ಬೈತಾ ಇರ್ತಾರೆ. ಮತ್ತು ಕುಸುಮ ಅವ್ರು ಕೇಳಿಸ್ಕೊಂಡು ತುಂಬಾ ಕೋಪ ಮಾಡಿಕೊಂಡು, ನಿನ್ನ ಜನ್ಮದಲ್ಲಿ ಉದ್ಧಾರ ಆಗೋದಿಲ್ಲ, ನಿನಗೆಲ್ಲ ಗೊತ್ತಿದ್ದು ಅಷ್ಟು ಚೆನ್ನಾಗಿ ಅಲ್ಲಿ ಬಂದು ಮಾತಾಡ್ದಾಗಲೇ ನಾವು ಅನ್ಕೋಬೇಕಿತ್ತು, ಏನೋ ಒಂದು ಮಸಲತ್ತು ಮಾಡಿರ್ತೀಯ, ಇಲ್ಲಿ ಕರೆಸ್ಬಿಟ್ಟು ಈ ಥರ ಅವಮಾನ ಮಾಡ್ತೀರಾ ಅಂತ ಅನ್ಕೊಂಡಿಲ್ಲ ಅಂತ ಕುಸುಮ ಅವ್ರು ಚೆನ್ನಾಗಿ ಬೈದ್ಬಿಡ್ತಾರೆ. ಅವಾಗ ಭಾಗ್ಯ ಅವ್ರು ಹೇಳ್ತಾರೆ, ಬಿಡಿ ಅತ್ತೆ ಹೋಗಲಿ, ಇವರು ಇರೋದೇ ಹೀಗೆ, ನಮಗೆ ಇವ್ರು ಬಂದು ಚೆನ್ನಾಗಿ ಮಾತಾಡಿದ ತಕ್ಷಣ ನಾವು ಅನ್ಕೋಬೇಕಿತ್ತು ಈ ರೀತಿದೇನೋ ಒಂದು ಐಡಿಯಾ ಮಾಡಿರ್ತಾರೆ ಅಂತ, ಬಟ್ ನಾವು ಇವ್ರನ್ನ ನಂಬಿದ್ದು ನಮ್ಗೆ ತಪ್ಪಾಯಿತು ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಸೊ ಅವಾಗ ತಾಂಡವರು ಹೇಳ್ತಾರೆ, ನೋಡಮ್ಮ ನನ್ನನ್ನು ಬೈಯೋದು ಬೇಡ, ಇವಾಗ ಹೆಂಗಿದ್ರು ಕನ್ನಿಕಾ ಒಪ್ಕೊಳ್ಳಲ್ಲ ಅಂತ ಹೇಳಾಯ್ತಲ್ಲ, ಇನ್ನೇನು ಸಂಬಂಧ, ಹೆಂಗೆ ಪೂಜಂಗೇನು ಸಂಬಂಧ ನೋಡ್ತೀರಾ, ಯಾವ ಸಂಬಂಧ ನೋಡಿ ಮದುವೆ ಮಾಡ್ತೀರೋ ಇಲ್ವಾ ಅಂತ ಹೇಳಿದಾಗ ಕುಸುಮ ಅವ್ರು ಹೇಳ್ತಾರೆ, ಅದು ನಮಗೆ ಬಿಟ್ಟಿದ್ದು ನಿನಗೆ ಬೇಡದೇ ಇರೋ ವಿಷಯ ಅಂತ ಹೇಳಿ ಅಲ್ಲಿಂದ ಎಲ್ಲರನ್ನು ಕರ್ಕೊಂಡು ತುಂಬ ಕೋಪ ಮಾಡ್ಕೊಂಡು ಹೋಗ್ತಾರೆ. ಈ ಕಡೆ ಇನ್ನು ಈ ಕಡೆ ತಾಂಡವ ಅವರು ಮತ್ತು ಶ್ರೇಷ್ಠ ಅವರು ಹಾಗೆ ನಮ್ಮ ಕನ್ನಿಕಾ ಅವರು ಎಲ್ಲರೂ ಸೇರ್ಕೊಂಡು ತುಂಬಾ ಜೋರಾಗಿ ನಗ್ನಾಡ್ತಾ ಇರ್ತಾರೆ. ಸೊ ಇಲ್ಲಿ ಈ ಒಂದು ಸಂಚಿಕೆ ಮುಕ್ತಾಯ ಆಗುತ್ತೆ. ಇನ್ನು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.